ಕುಡಿಯುವ ನೀರಿಗೂ ಜಾತಿ ಲೇಪನ, ಸ್ಥಳೀಯ ಬಿಜೆಪಿ ಮುಖಂಡರಿಂದ ಜಾತಿ ತಾರತಮ್ಯದ ಆರೋಪ. ನೀರಿನ ಘಟಕವನ್ನ ರಸ್ತೆ ಪಕ್ಕದಲ್ಲಿ ನಿರ್ಮಿಸ್ತಾ ಇರುವುದರಿಂದ ವಿರೋಧ ಗ್ರಾಮಸ್ಥರಲ್ಲಿ ನೀರು ತರುವ ವೇಳೆ ಅಪಘಾತ ಆಗುವ ಆತಂಕ. ಸಂಸದರ ದಿಕ್ಕು ತಪ್ಪಿಸಿದ ಕಾಂಟ್ರಾಕ್ಟರ್. ಕೇಂದ್ರ ಸರ್ಕಾರದ ನೀರಿನ ಘಟಕದ ಮಾಡೆಲ್ ಅನ್ನು ಬದಲಾಯಿಸಿದ ಭಾರೀ ಭೂಪ. ಬ್ಯಾನರ್ನಲ್ಲಿ ಬದಲಿ ಮಾಡಲ್ ಕಂಡು ಆಶ್ಚರ್ಯಗೊಂಡ ಅಧಿಕಾರಿಗಳು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಂಸದ ಸುಧಾಕರ್, ಭೂಮಿ ಪೂಜೆಯ ನಂತರ ಬ್ಯಾನರ್ನಲ್ಲಿ ಮಾಡೆಲ್ ಚಿತ್ರ ನೋಡಿ ಶಾಕ್ ಆದ ಸಂಸದ. ಗ್ರಾಮಸ್ಥರ ತೀವ್ರ ವಿರೋಧದ ನಡುವೆಯೂ ಗುದ್ದಲಿ ಪೂಜೆ. ಇದೇ ಸಂದರ್ಭದಲ್ಲಿ ಭಾಗವಹಿಸಿದ ಜಗದೀಶ್ ಚೌಧರಿ ಅಧ್ಯಕ್ಷರು ಬಿಜೆಪಿ ನೆಲಮಂಗಲ, ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು. Bureau report Vedamurthy, Prajapower TV, Bengaluru.
ನೀರೇನು ಬರ್ತಾ ಇದೆಯಲ್ಲ?
ಅದು ಹೇಳಿದೇನ್ರಿ, ಬೆಳಗ್ಗೆಯಿಂದ 3 ಸಲ ಹೇಳಿದ್ದೀನಿ.
ಅಲ್ಲ, ಹೇಳಿದಿರ ಸರ್, ಹೇಳಿದಿರಾ. ಅದೇ ಪ್ರಶ್ನೆ ಏನು ಗೊತ್ತಾ ಇರೋದು, ಇಲ್ಲಿನ ಶಾಸಕರು ಹೇಳ್ತಾ ಇದ್ದಾರೆ, ಅವ್ರು ಬಂದು ಕ್ಷಮೆ ಕೇಳಲಿ ನನ್ನ ಅಂತ ಹೇಳಿದ್ದಾರೆ ಸರ್.
ಅದರದ್ದೇ ಯಾರು
ತಾಲೂಕು ಆಫೀಸ್ ಮುಂದೆ ಬಂದು ಕ್ಷಮೆ ಕೇಳಲಿ, ಅವಾಗ ನಾನು ವೃಷಭಾವತಿ ಮನಸ್ಸು ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಶಾಸಕರು.
ಯಾರು ಕ್ಷಮೆ ಕೇಳ, ಯಾರು
ನೀವು ಕ್ಷಮೆ ಕೇಳಬೇಕು ಅಂತ ಹೇಳಿದ್ದಾರೆ, ನೀವು ಯೋಜನೆ ತಂದಿದ್ದು ಅಂತ.
ಯಾಕೆ ನಾನು ಯಾಕೆ ಕ್ಷಮೆ ಕೇಳ? ನಾನು ಯೋಜನೆ ತಂದಿದ್ದು ಮೂರನೇ ಹಂತದ ಶುದ್ಧೀಕರಣ ಸೇರಿಸಿ.
ಹೌದು,
ಅವ್ರು ಇವಾಗ ಮಾಡ್ತಾ ಇರೋದು ಎರಡನೇ ಹಂತದ ಶುದ್ಧೀಕರಣ ಮಾಡ್ತಾ ಇರೋದು. ಅವರು ಕ್ಷಮೆ ಕೇಳಿದ್ದು ಈ ಕ್ಷೇತ್ರದ, ಈ ಜಿಲ್ಲೆಯ ಜನರ ಕ್ಷಮೆ ಅವ್ರು ಕೇಳ್ಬೇಕು, ನಾನೇ ಕೇಳ್ಬೇಕು?
ಅವ್ರು ಹೇಳ್ತಾ ಇರೋದು ಹಾಗೆ.
ಅರ್ಥ ಆಗ್ತಾ ಇದೇನ್ರಿ?
ಗೊತ್ತಾಯ್ತು.
ಬಡ್ಜೆಟ್ ನಲ್ಲಿ ಘೋಷಣೆ ಮಾಡಿಸಿದೀವ ಇಲ್ವಾ?
ಹೌದು,
ನಮ್ ಸರ್ಕಾರ ಬಂದಿದ್ರೆ ನಾವು ಮಾಡ್ಲಿಲ್ಲ ಅಂದ್ರೆ ನೀವು ಕೇಳ್ಬೇಕಾಗಿತ್ತು. ನಮ್ ಸರ್ಕಾರ ಬಂದಿಲ್ಲ, ಈಗ ಯಾರ ಜವಾಬ್ದಾರಿ ಅದು? ಅವ್ರು ಮಾಡ್ಬೇಕು ತಾನೆ. ಈಗ ಅವ್ರು ಮಾಡಕ್ ಯೋಗ್ಯತೆ ಇಲ್ದಿರ ನಮ್ಮನ್ನು ಕ್ಷಮೆ ಕೇಳಿ ಅಂದ್ರೆ ಏನಂತ ಹೇಳ್ಬೇಕು ನಾವು? ಕೇಂದ್ರ ಸರ್ಕಾರದ ಯೋಜನೆನಾ ಇದು? ನಾವು ಮಾಡ್ಸೋಣ, ನಾವೇ ದುಡ್ಡು ತರೋಣ ಅನ್ನಕ್ಕೆ? ಇದು ರಾಜ್ಯ ಸರ್ಕಾರದ ಯೋಜನೆ. ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಸುಭಿಷ್ಟೆಯಿಂದ ಇದೆ ರಾಜ್ಯ ಸರ್ಕಾರ, ಬೊಕ್ಕಸ ಫುಲ್ ಫುಲ್ ಹೋಗಿದೆ ಅಂತ ಹೇಳಿದ್ದಾರೆ. ಮತ್ತೆ ಏನ್ ನಿಮ್ ತೊಂದರೆ ಏನು? ಮೂರನೇ ಹಂತದ ಶುದ್ಧೀಕರಣ, HN valley, KC valley, Vrishabhavathi, 4-5 ಜಿಲ್ಲೆಗಳು ಇದರ ಮೇಲೆ ಇವತ್ತು ಅವಲಂಬಿತರಾಗಿದ್ದಾರೆ ರೈತರು. ಅವ್ರ ಆರೋಗ್ಯ ನಿಮಗೆ, ಅವ್ರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬಿದ್ದರೆ ನಿಮಗೇನು ಅನ್ಸಲ್ವಾ? ಈ ಸರ್ಕಾರಕ್ಕೆ ಈ ಭಾಗದ ರೈತರ ಜನರ ಆರೋಗ್ಯದ ಬಗ್ಗೆ ಕಿಂಚಿತ್ತಾದ್ರೂ ನಿಮಗೆ ಕಾಳಜಿ ಇದೆಯಾ ಇಲ್ವಾ? ಬದ್ಧತೆ ಇದೆಯಾ ಇಲ್ವಾ? ಇಷ್ಟೇ ಪ್ರಶ್ನೆ ಇರೋದು.
ಸರ್, DK Shivakumar ಅವರು.
ಇದು ರಾಜಕೀಯದ ಪೈಪೋಟಿ ಅಲ್ಲ ನಾವು ಹೇಳ್ತಾ ಇರೋದು. ಮಾನವೀಯ ದೃಷ್ಟಿಯಿಂದ ನೀವು ಇದನ್ನ ನೋಡಿ, ಹೃದಯವಂತಿಕೆಯಿಂದ ಇದನ್ನ ಕೆಲಸ ಮಾಡಿ. ಸುಮ್ಮನೆ ನೀವು ಅದನ್ನ ಬಿಟ್ಟು ಅವರು ರಾಜಕೀಯವಾಗಿ ಅವರು ಕ್ಷಮೆ ಕೇಳಬೇಕು, ಏನ್ ಮಾತಿದು?
ನಮ್ಮ ಸರ್ಕಾರ ಇದ್ದು ನಾವು ಮೂರನೇ ಹಂತದ ಮಾಡದೇ ಇದ್ರೆ ನಮ್ಮ ತಪ್ಪಪ್ಪ. ನಮ್ಮ ಸರ್ಕಾರ ಇಲ್ಲ ಇವತ್ತು.
ಯೋಜನೆ ತಂದಿತ್ತು ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ, ಸುಧಾಕರ್ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾಗ.
ಹೌದ್ರಿ, ನಾನು ಇಲ್ಲ ಅಂತ ಹೇಳ್ತಾ ಇಲ್ವಲ್ಲ.
ನೀವು ಬಂದು ಬಹಿರಂಗವಾಗಿ ಕ್ಷಮೆ ಕೇಳಿದ್ರೆ ನಾನು ಯೋಜನೆ ನಿಲ್ಲಿಸ್ತೀನಿ ಅನ್ನೋದು ಶಾಸಕರ ಹೇಳಿಕೆ.
ಛೆ, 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 ನಾವು ಯೋಜನೆ ನಿಲ್ಲಿಸಿ ಅಂತ ಹೇಳಿದೀವ?
ಸರ್, ಅವ್ರು ಹೇಳ್ತೀರ ಅಲ್ಲಲ್ಲ, ಅವ್ರು ಹೇಳ್ತಿದ್ರು ಯಾವ ಥರ ಅಂದರೆ
ನಾವೇನು ನಾನು ಕೇಳ್ತಾ ಇರೋದು ಇಷ್ಟೇ. ನಾನು ಯೋಜನೆಗೆ ನಮ್ಮ ಪಾರ್ಟಿ ಆಗಲಿ ನಮ್ಮ ಕಾರ್ಯಕರ್ತರಾಗಲಿ ಯೋಜನೆಗೆ ವಿರೋಧ ಇಲ್ಲ. ಈ ಯೋಜನೆಯನ್ನ ಮೂರನೇ ಹಂತದ ಶುದ್ಧೀಕರಣ ಮಾಡಿ ನೀರನ್ನು ಬಿಡಬೇಕು ಅಂತ ಹೇಳ್ತಾ ಇರೋದು.
ಸರ್, ಅವರು ಕ್ಷಮೆ ವಿಚಾರ ಯಾವ ಥರ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸುಧಾಕರ್ ಅವ್ರಿಗೆ ಜ್ಞಾನ ಇರಲಿಲ್ವಾ, ಇದು ನೀರು ಸರಿ ಇಲ್ಲ ಅಂತ ಅಂದ್ಬಿಟ್ಟು ಅವಾಗ ಚೆನ್ನಾಗಿತ್ತು, ಇವಾಗ ಸರಿ ಇಲ್ಲ, ನನಗೆ ಗೊತ್ತಿಲ್ಲ, ನನಗೆ ತಪ್ಪಾಗಿದೆ ಅಂತ ಕ್ಷಮೆ ಕೇಳಲಿ ಆ ನೀರ್ದು ಅಂತ ಹೇಳ್ತಿದ್ರು
ಅವ್ರಿಗೆ ಸ್ವಲ್ಪ ಓದೋ ಅಭ್ಯಾಸ ಕಡಿಮೆ, ಅವ್ರಿಗೆ ಬೇರೆ ಎಣಸೋ ಅಭ್ಯಾಸ ಜಾಸ್ತಿ, ಗೊತ್ತಾಯ್ತಲ್ಲ? ಸ್ವಲ್ಪ ಓದ್ಕೊಳಕ್ಕೆ ಹೇಳಿ. ಬಡ್ಜೆಟಲ್ಲಿ ನಮ್ಮ ಸರ್ಕಾರ ಇದ್ದಾಗ ಬಡ್ಜೆಟಲ್ಲಿ ಏನು ಮಂಡಿಸಿದ್ದೀವಿ ಅನ್ನೋದನ್ನ ಕಣ್ಬಿಟ್ಟು ನೋಡಿ ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡಕ್ಕೆ ಹೇಳಿ.
ಸರ್. ಆಮೇಲೆ ಡಿ ಕೆ
ನಮ್ಮ ವಿಚಾರ ಮಾತಾಡುವಾಗ ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡಕ್ಕೆ ಹೇಳಿ.
ಶಿವಕುಮಾರ್ ಅವರು ಸದನದಲ್ಲೇ ನೇರವಾಗಿ ಉತ್ತರ ಕೊಟ್ಟಿದ್ದಾರೆ.
ಏನಂತ?
ಎರಡನೇ ಹಂತದಲ್ಲಿ ಮಾತ್ರ ನಮ್ಮ ಸರ್ಕಾರ ಶುದ್ಧೀಕರಣ ಮಾಡೋದು, ಮೂರನೇ ಹಂತಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ, ನಾವು ಮಾಡಲ್ಲ ಅಂತ.
ಅದಕ್ಕೆ ವಿರೋಧ ಮಾಡ್ತಾ ಇರೋದು. ಅವ್ರಂಗೆ ಹೇಳಿರೋದಕ್ಕೆ ನಾವು ವಿರೋಧ ಮಾಡ್ತಾ ಇರೋದು, ವಿರೋಧ ಮಾಡ್ತೀವಿ ಕೂಡ.
Okay sir, thank you.
ಕ್ಷಮೆನೂ ಹೇಳಲ್ಲ, ಏನೂ ಹೇಳಲ್ಲ. ನಾವು ಅದನ್ನ ವಿರೋಧ ಮಾಡೋದು ಗೊತ್ತು, ಆ ನೀರು ಯೋಜನೆಯನ್ನ ತರದಿರ ಇರೋದು ಕೂಡ ಗೊತ್ತಿದೆ ನಮ್ಗೆ ಹೆಂಗ್ ಮಾಡ್ಬೇಕು ಅಂತೇಳಿ. ರೈತರೆಲ್ಲ ಕೂಡ ಅಷ್ಟೇ ಅಲ್ಲ, ಇವತ್ತು ಏನು ನೆಲಮಂಗ್ಲ ಬಿಟ್ಟಿ ಸಿಕ್ಕಿದೆಯಾ ಈ ಸರ್ಕಾರಕ್ಕೆ? ಏನ್ ಮಾಡ್ತಾ ಇದ್ದಾರೆ MLA? ರೈತರಿಗೆ ಕ್ಷಮೆ ಕೇಳಿ ಇವತ್ತು MLA 10,000 ಎಕರೆನ ಈಗಾಗಲೇ ಭೂಸ್ವಾಧೀನ ಮಾಡಿದ್ದಾರೆ.
ಸರ್ಕಾರದ ಯೋಜನೆಗೆ.
ಅದು ಬಿಟ್ಟು ಇನ್ನು 12,000 ಎಕರೆ ಏನ್ರಿ ಮಾಡಿದ್ದಾರೆ ಇವರು MLA? 22,000 ಎಕರೆ ಒಂದು ತಾಲೂಕಲ್ಲಿ ನೀವು ಭೂಸ್ವಾಧೀನ ಮಾಡ್ತೀರಿ ಅಂದ್ರೆ ರೈತರು ಗುಳೆ ಹೋಗ್ಬೇಕಾ? ದುಡ್ಡಿರುತ್ತೆ ಅವ್ರ ಕೈಯಲ್ಲಿ, ಎಲ್ಲಿ ಹೋಗ್ಬೇಕು ಅವರು? ಬೇರೆ ರಾಜ್ಯಗಳಿಗೆ ಹೋಗ್ಬೇಕಾ? ಬೇರೆ ದೇಶಗಳಿಗೆ ಹೋಗ್ಬೇಕಾ? ಅವ್ರನ್ನ ನೀವು ನಾಳೆ ದಿವಸ ಭಿಕ್ಷುಕರನ್ನ ಮಾಡ್ತೀರಾ ರೈತರನ್ನ? ಇದೇ.
ಏನಿವಾಗ ಸಮಸ್ಯೆ ಇದೆ?
ಸಮಸ್ಯೆ ಏನಿಲ್ಲ, ನಮ್ಮೂರಿನಲ್ಲಿ ಹಳೇದು ಒಂದು ಪಾಯಿಂಟ್ ಇತ್ತು. ನಾವು ಆಗಿನ ಕಾಲದಿಂದನೂ ಒಂದು ಒತ್ತಬೋರ್ ಇತ್ತು. ಅಲ್ಲಿ ಈ ಸೂತಕ ಜಾಗ ಅಂತ ನಾವೆಲ್ಲ ಊರು ಸೆಂಟ್ರ್ ಇದೆ. ಇಲ್ಲಿ ರಸ್ತೆಯಲ್ಲಿ ಮಾಡಿದ್ರೆ ಏನು ಮಾಡ್ತಾರೆ, ವಯಸ್ಸಾದವ್ರು ತಗೊಳಕ್ ಹೋಗ್ತಾರೆ, ಹುಡುಗರು ಮಕ್ಳುಗಳು ಹೋಗ್ತಾರೆ. ಆ ಕಡೆಯಿಂದ ಹಾಲಿನ ಗಾಡಿ ಬರುತ್ತೆ, ಮತ್ತೆ ಈ ಕಡೆಯಿಂದ ಸ್ಕೂಟ್ಗಳು ಬರ್ತವೆ, ಓಡಾಡ್ತಾ ಇರ್ತದೆ. ಮುಂದಿನ ದಿನಗಳಲ್ಲಿ ಅದು ತೊಂದರೆನೆ. ಯಾಕಂದ್ರೆ ಹಿರಿ ಜೀವಿಗಳು ನೀರು ತಗೊಂಡ್ ಬರ್ತಾರೆ, ಯಾವಾಗಲೂ ಹುಡುಗರು ಇರಲ್ಲ, ಮಕ್ಳುಗಳು ಇರಲ್ಲ, ವಯಸ್ಸಾದವರು ಅಂತ ಹೋಗ್ತಾರೆ. ಗಾಡಿಗಳು ಅದು ಇದು ಬಂದು ಏನಾರ ಆಕ್ಸಿಡೆಂಟ್ ಅದು ಇದು ಆದಾಗ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ಆ ಕಾರಣ ನಾವೇನು ಹೇಳ್ತಾ ಇದ್ದೀವಿ ಅಂದ್ರೆ, ಅಲ್ಲೊಂದು ಪಾಯಿಂಟ್ ಇದೆ, ಗ್ರಾಮ ಠಾಣದಲ್ಲಿ ಒಂದು ಪಾಯಿಂಟ್ ಬಿಟ್ಟಿದ್ದಾರೆ ಅವತ್ತಿಂದ. ಆ ಪಾಯಿಂಟ್ ಅಲ್ಲಿ ಮಾಡ್ಕೊಡಿ ಅಂತ ನಾವು ಕೇಳ್ಕೊಂತಾ ಇದ್ದೀವಿ. ಅವರು ಅದಕ್ಕೆ GPS ಆಗ್ಬಿಟ್ಟಿದೆ, ಅದಾಗಿದೆ, ಇದಾಗಿದೆ ಅಂತ ಹೇಳ್ತಾರೆ. ನಮ್ಗೆ ಅಲ್ಲಿ ಸೂಕ್ತ ಜಾಗ ಅಲ್ಲ ಅದು. ನಮ್ಗೆ ಏನು ಇಲ್ಲಿದೆಯೋ, ಹಳೆ ಪಾಯಿಂಟ್ ಏನಿದೆಯೋ, ಗ್ರಾಮ ಠಾಣೆ ಏನ್ ಬಿಟ್ಟಿದಾರೋ ಅಲ್ಲಿ ಮಾಡಿಕೊಟ್ರೆ ನಮ್ಗೆ ಅನುಕೂಲ ಆಗ್ತದೆ, ಸಾರ್ವಜನಿಕರಿಗೂ ಅನುಕೂಲ ಆಗ್ತದೆ, ಮತ್ತೆ ವಯಸ್ಸಾದವ್ರಿಗೂ ಅನುಕೂಲ ಆಗ್ತದೆ ಅಂತ ನಾವು ನಮ್ಮ ಒಂದು ನಂಬಿಕೆ. ನೋಡೋಣ, ಮುಂದಿನ ದಿನಗಳಲ್ಲಿ ಏನಾಗ್ತದೆ ಅಂತ ನೋಡ್ಬೇಕು.
ತರಾತುರಿಯಲ್ಲಿ ಉದ್ಘಾಟನೆ ಮಾಡುವಂತದ್ದು ಏನಿದೆ ಸರ್ ಇದು ಜಾಗನ?
ಸರ್, ಯಾರನ್ನೂ ಸ್ಪಂದಿಸಿ ಅಥವಾ ಯಾರೇ ಜನಗಳಿಗಾಗಿ ಏನು ಹೇಳಿಲ್ಲ, ಅವ್ರು ಬಂದು ಕೇಳಿಲ್ಲ. ಬಂದ್ರು ಅವ್ರ ಏಕಾಏಕಿ ಯಾರೋ ಇಬ್ರು ಮೂವರು ಹೇಳಿದ್ರೇನೋ ಅವ್ರ ಮಾತನ್ನ ನಂಬ್ಕೊಂಡು ಹೋಗ್ಬಿಟ್ಟು ಈ ತರ ಮಾಡಿದ್ದಾರೆ. ಅದು ನಮಗೆ ಒಪ್ಪಿಗೆ ಇಲ್ಲ. ಯಾವುದೇ ಕಾರಣಕ್ಕೂ ನಾವು ಆ ಪಾಯಿಂಟ್ ಅಲ್ಲಿ ಮಾಡೋದಕ್ಕೆ ನಾವು ಬಿಡೋದಿಲ್ಲ. ಯಾಕಂದ್ರೆ ಅಲ್ಲಿ ಊರ್ ಸೆಂಟ್ರ್ ಇದೆ, ಗ್ರಾಮ ಠಾಣದಿಂದ ನಾವು ಅಲ್ಲಿ ಬಿಡಿಸ್ಕೊಂಡಿದ್ದೀವಿ. ಹಳೆ ಬೋರು ಒತ್ತ ಬೋರ್ ಇತ್ತು, ಯಾಕಂದ್ರೆ ಅದು ಸೈಡಲ್ಲಿದೆ, ಯಾರಿಗೂ ಅದು ತೊಂದರೆ ಆಗೋದಿಲ್ಲ. ಅಲ್ಲೇ ಮಾಡ್ಕೊಡ್ಬೇಕಂತ ನಮ್ಮ ಒಂದು ಅಹವಾಲು ಅಷ್ಟೇ.
ಸರ್, ಅಲ್ಲಿ ಬ್ಯಾನರ್ ನಲ್ಲಿ ಪೋಸ್ಟರ್ ಅನ್ನು ನೋಡಿದಂತ ಸಂಸದರು ಹೇಳ್ತಾರೆ, ಈ ಒಂದು ಪ್ಲಾನಿಂಗ್ ನಮ್ಮ ಕೇಂದ್ರ ಸರ್ಕಾರದ ಪ್ಲಾನಿಂಗ್ ಅಲ್ಲ ಅಂತ ಹೇಳ್ಬಿಟ್ಟು. ಸೊ ಅದು ಮಾಹಿತಿ ಕಾಂಟ್ರಾಕ್ಟರ್ ಇಲ್ವಾ ಅಂತ, ಅಥವಾ ಸುಖ ಸುಮ್ನೆ ಏನೋ ಒಂದು ಸಂಸದರು ಬರ್ತಾರೆ ಅಂತ ತರಾತುರಿನಲ್ಲಿ ಬ್ಯಾನರ್ ಹಾಕ್ತಿರೋ ಅಂತ?
ಅಲ್ಲ, ಖಂಡಿತ ಅದು ತರಾತುರಿಯಲ್ಲಿ ಬ್ಯಾನರ್ ಹಾಕೊಂಡಿರೋದೆ. ಯಾಕಂದ್ರೆ ಅವ್ರು ಯಾರ್ಯಾರು ಬೇಕೋ ಅವ್ರಿಗೆ ಮೆಸೇಜ್ ಕೊಟ್ಟಿರ್ತಾರೆ, ಈ ತರ ಬರ್ತಾ ಇದ್ದೀನಿ, ಈ ತರ ಒಂದು ಇದನ್ನ ಕೊಟ್ಟು ಏನು ನನ್ನೊಂದು ಫ್ಲೆಕ್ಸ್ ಹಾಕಿ ಮತ್ತೆ ಏನು
ನೆಲಮಂಗಲ ತಾಲೂಕು ಅಧ್ಯಕ್ಷ ಚೆನ್ನೇಗೌಡ ಅಂತ. ಇಲ್ಲಿ ನಮ್ಮ ಮಿಸ್ಸಸ್ ಬಂದು ಇದೇ ಗ್ರಾಮದ ಮೆಂಬರ್ ಆಗಿದ್ದಾರೆ. ಮೊದಲು ಅಧ್ಯಕ್ಷ ಆಗಿದ್ರು, ಈಗ ಮೆಂಬರ್ ಆಗಿದ್ದಾರೆ. ನಾವೀಗ ಆಲ್ರೆಡಿ ಕುಡಿಯೋ ನೀರು ಘಟಕ ಮಾಡಬೇಕು, ಮತ್ತೆ ನೀರಿಂದ ಏನೇ ಮಾಡ್ಬೇಕು ಅಂತಲೂ ನಾನು ಅಲ್ಲಿ ಏನೀಗ ಅದು ಹರಿಜನ ಒಂದು 80 ಮನೆ ಐತೆ, ಇಲ್ಲಿ ಮಿಕ್ಕಿದ್ದೆಲ್ಲ ಇದೈತೆ. ನಾವು ಅಲ್ಲೇ ಸೆಂಟ್ರಲ್ ಪ್ಲೇಸ್ ಆಗಿ ಖಾತೆ ಮಾಡಿಸಿ ಬಿಟ್ಟಿದ್ದೀವಿ ಆಲ್ರೆಡಿ ಆಗ್ಲೇ. ಏನೋ ಕುಡಿಯೋ ನೀರು ಘಟಕ ಆದ್ರೂ ಆಗ್ಲಿ, ಸಿಸ್ಟಮ್ ಆದ್ರೂ ಆಗ್ಲಿ, ಏನೇ ಮಾಡಿದ್ರು ಅಲ್ಲೇ ಮಾಡ್ಬೇಕು ಅನ್ನೋ ಉದ್ದೇಶ. ಈಗ ಇವ್ರೇನ್ ಮಾಡಿದ್ದಾರೆ, ಬಿಜೆಪಿ ಇಂದ ಸಂಸದರು ಅವ್ರೇನ್ಬಿಟ್ಟು ಯಾರೋ ಎರಡು ಮನೆಯವ್ರ ಮಾತು ಕೇಳ್ಕೊಂಡು ಸಾರ್ವಜನಿಕ ರಸ್ತೆಗಳು ಮಾಡುವಂತ ಅವಶ್ಯಕತೆ ಇಲ್ಲ. ಗ್ರಾಮ ಠಾಣೆ ಇಲ್ದಲೇ ಇದ್ರು ಬೇಕಾದ್ರೆ ರಸ್ತೆಗಳು ಮಾಡ್ಲಿ. ಇವಾಗ ಗ್ರಾಮ ಠಾಣೆ ಇದ್ದೂ ಉದ್ದೇಶಪೂರ್ವಕವಾಗಿ ಅಲ್ಲಿ ಮಾಡ್ತಾ ಇದ್ದಾರೆ. ಬಟ್ ಅದು ಎಲ್ಲರಿಗೂ ಅನಾನುಕೂಲ ಆಗ್ತಾ ಇದೆ ಅಲ್ಲಿ ಮಾಡೋದ್ರಿಂದ. ಈಗ ನಮಗೆ ಗ್ರಾಮ ಠಾಣದ ಮಾಡ್ಲಿ. ಈಗ ಅಲ್ಲೇನೋ ಹರಿಜನ ಅನ್ನೋ ಒಂದು ಕಾರಣಕ್ಕೋಸ್ಕರ ಏನಾರ ಮಾಡ್ತಾ ಇಲ್ವಾ ಅಂತಲೂ ನನ್ಗೆ ಅರ್ಥವಾಗ್ತಾ ಇಲ್ಲ ಅವರಲ್ಲಿ. ಯಾಕೆ ಕಾಲೋನಿ ಇರೋದ್ರಿಂದ ಆ ಉದ್ದೇಶ ಇಟ್ಕೊಂಡು ಏನಾರ ಮಾಡ್ತಾವ್ರೇನೋ ಗೊತ್ತಿಲ್ಲ.
ಎಲ್ಲ ಮಿಕ್ಸ್ ಆಗ
ಈಗ ಮಿಕ್ಸ್ ಇರ್ಲಿ ಇಲ್ದ ಇರ್ಲಿ, ಅದು ನಾವ್ಯಾಕೆ ಅಲ್ಲಿಗೆ ಹೋಗ್ಬೇಕು, ಅಲ್ಲೆಲ್ಲ ಹರಿಜನರು ಜಾಸ್ತಿ ಇದ್ದಾರೆ ಅನ್ನೋ ಉದ್ದೇಶ ಇಟ್ಕೊಂಡು ಏನಾರ ಮಾಡ್ತಾವ್ರೋ ಅದು ಗೊತ್ತಾಗ್ತಾ ಇಲ್ಲ.
ಉದ್ದೇಶ ಅದೇ ಇರ್ಬೇಕು.
ಬಟ್ ನಾವಂತೂ ಅಲ್ಲಿ ಮಾಡಕ್ ಬಿಡೋದಿಲ್ಲ. ನಾನು ಬೆಳಗ್ಗೆನೂ ಜಿಲ್ಲಾ ಅಧ್ಯಕ್ಷರು ಬಂದಿದ್ರು, ಬಿಜೆಪಿ ಜಿಲ್ಲಾಧ್ಯಕ್ಷರು. ನಾನು ಹೇಳಿದೆ, ಯಾವುದೇ ಕಾರಣಕ್ಕೂ ಊರ್ ಎಲ್ಲಿ ಹೇಳ್ತಾರೋ ಜನ ಎಲ್ಲಿ ಹೇಳ್ತಾರೋ ಅಲ್ಲೇ ಮಾಡ್ಬೇಕು, ಮತ್ತೆ ಅದಕ್ಕೋಸ್ಕರ ಮೀಸಲಿರ್ತಕ್ಕಂಥ ಜಾಗದಾಗೆ ಮಾಡ್ಬೇಕು ಅಂತಲೇ ನನ್ನ ಒಂದು ಮನವಿನೂ ಮಾಡ್ದು. ಅವರು ಕೇಳಕ್ ರೆಡಿ ಇಲ್ಲ ಯಾರ ಮಾತನ್ನು.
ಅನುಕೂಲ. ಮಕ್ಕಳು ಮರಿ ಹೋಗೋದು, ಮಕ್ಕಳು ಮರಿ ಓಡಾಡ್ತಾ ಇರ್ತಾರೆ, ವಯಸ್ಸಾದವ್ರು ಹೋಗ್ತಾರೆ ಅಲ್ಲಿ. ಅಲ್ಲಿ ನೀರು ತರೋದು ಅನನುಕೂಲ ಆಗ್ತದೆ. ಒಂದು ಆಕ್ಸಿಡೆಂಟ್ ಆಯ್ತು, ಇನ್ನೊಂದಾಯ್ತು, ಅದು ಸಿಕ್ಕಾಪಟ್ಟೆ ರೋಡು ಇವತ್ತಲ್ಲ ನಾಳೆ ಇನ್ನ ದೊಡ್ಡದಾಗ್ತದ ರೋಡು. ಅದಕ್ಕೋಸ್ಕರ ಅದ್ರ ಪಕ್ಕಕ್ಕೆ ಈ ಜಾಗ ಇದೆ, ಗ್ರಾಮ ಠಾಣೆ ಜಾಗ. ಅದ್ರಲ್ಲಿ ಇಡಕ್ಕೆ ನಾವೆಲ್ಲರೂ ಒಪ್ಪಿಗೆ ಮಾಡಿದ್ವು. ಬೆಳಿಗ್ಗೆ ನಾವು ಗಲಾಟೆನೂ ಮಾಡಿದ್ವು ಅದ್ರ ಬಗ್ಗೆ. ಏನಂತ, ಅಲ್ಲಿ ಬೇಡ ಇಲ್ಲೇ ಇಡಿ, ಏನಾಗ್ತದೆ, ಇಲ್ಲಿ ಎಲ್ಲರಿಗೂ ಅನುಕೂಲ ಅಲ್ವಾ? ಅದ್ರ ಮೇಲೆ ಊರು ಬೆಳೆದಿರೋದು ಆ ಕಡೆ ಇದೆ, ನಾಲ್ಕೈದು ಮನೆಗೋಸ್ಕರ ಈ ಕಡೆ ಮಾಡೋದು ಅನನುಕೂಲ ಅಂತ ಹೇಳ್ದು ಸರ್. ಸರ್.
ಆಗ್ತದೆ. ಆಮೇಲೆ ಮಕ್ಕಳು ಮರಿ ಮೇನ್ ರೋಡ್ ಓಡಾಡಕ್ಕೆ ನೀರು ಹಿಡ್ಕೊಂಬರ್ತು, ಒಂದು ಹೆಚ್ಚು ಕಮ್ಮಿ ಆಯ್ತು, ಒಂದು ಹೋಯ್ತು ಬಂತು. ಅಲ್ಲಿ ಸಪ್ರೇಟ್ ಅದಲ್ಲ, ಅಲ್ಲಿ ಮಾಡೋದಲ್ವಾ? ಹಾಂ.
ಹೇಳಿದ್ರೆ ಏನಂತಾರೆ ಇದ್ರ ಬಗ್ಗೆ?
ನಾವೇನು ಕೇಳಿಲ್ಲ ಸರ್, ಅವರೆಲ್ಲ ಅಲ್ಲೇ ಮಾಡಿಸ್ಬೇಕು ಅಂತಾರಲ್ಲ.
ಏನಕ್ಕೆ ಅಲ್ಲಿ ಮಾಡೋದ್ ಕಾರಣ ಗೊತ್ತಿಲ್ಲ, ಏನ್ ನಿಮ್ಗೆ ಗೊತ್ತಿರ್ಬೇಕಾ?
ಏನು ನಮ್ಗೆ ಗೊತ್ತಿಲ್ಲ, ನಮ್ಮ ಮಟ್ಟಿ ಕಡೆ ಕಿತ್ಬೇಕು ಅಂತ ಒಂದು ಉದ್ದೇಶನೋ ಏನೋ.
ಅಟಿ ಕಡೆ ಕಿಕ್ಬಾರ್ದು ಅಂತ.
ಅವೆಲ್ಲ ಅವು ಇಕ್ಬಾರ್ದು ಅಂತ, ಒಲೆ ರೇಟಿಗೆ ಹೋಗ್ಬೇಕಲ್ಲ ಅಂತ.
ಎಲ್ಲ ಒಂದ್ ಕಡೆ ಜಾತಿ ರಾಜಕೀಯ ಮಾಡ್ತಾವ್ರೆ ಅಂತ ನೀವು ಹೇಳ್ತಾ ಇರೋಂಥದ್ದು.
ಮಾಡ್ತಾರೆ ಮಾಡ್ತಾರೆ. ಹ್ಞೂ, ಮಾಡ್ತಾರೆ, ಜಾತಿ ರಾಜಕೀಯ ಮಾಡ್ತಾರೆ.
ಯಾರು ಮಾಡ್ತಾ ಇರೋದು ಜಾತಿ ರಾಜಕೀಯ ಇಲ್ಲಿ?
ಊರಾಗನೆ. ಅಲ್ಲಿ ಡಬಲ್ ರೋಡ್ ಆಗ್ತದೆ ಅಂತಾರೆ, ರೋಡ್ ಆಗ್ತದೆ ಅಂತಾರೆ. ಅಲ್ಲಿ ಟ್ಯಾಂಕಿ ಇಕ್ಕಿ ಮಕ್ಕಳು ಮರಿ ಹೋಗ್ಬೇಕು ಬರ್ಬೇಕು, ಮುಂದೆ ಸಮಸ್ಯೆ ಆಗುತ್ತೆ.
ಓಕೆ.